ಈ ಸೀನ್ ನಡೆಯೋದು ಇದೇ ರೋಡಲ್ಲಿ ನೋಡಿ ಸ್ನೇಹಿತರೆ. ಒಂದು ಕಡೆ ವಿಷ್ಣುವರ್ಧನ್ ಅವ್ರ ಗಾಡಿ ಟ್ಯಾಕ್ಸಿ ಓಡಿಸ್ಕೊಂಡ್ ಬರ್ತಾ ಇರ್ತಾರೆ, ಪಕ್ಕದ ಶ್ರೀನಾಥ್ ಅವ್ರು ಇರ್ತಾರೆ. ಅವ್ರು ಬಂದು ಗಾಡಿ ನಿಲ್ಲೋದು ಇಲ್ಲೇನೆ. ಇದೇನಿದು ಬಿಲ್ಡಿಂಗು ಬೇರೆ ಥರ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಬಿಲ್ಡಿಂಗ್ 47 ವರ್ಷ ಸ್ನೇಹಿತರೆ ಎಲ್ಲಿರತ್ತೆ? ಮಂಜುಳಾ ಅವ್ರು ಎಂಟ್ರಿ ಆಗ್ತಾರೆ, ಈ ಕಡೆಯಿಂದ ಎಂಟ್ರಿ ಆಗ್ತಾರೆ. ನೀವು ನೋಡ್ಬೋದು ಏನಪ್ಪ ಸಾಕ್ಷಿ ಇಲ್ಲೇ ಆ ಸೀನ್ ನಡೆದಿರೋದಕ್ಕೆ ಅನ್ನೋದಕ್ಕೆ. ಇಲ್ಲಿ ನೋಡಿ ಸ್ನೇಹಿತರೆ, ಮಂಜುಳಾ ಅವರು ಫಸ್ಟಿಗೆ ನಡ್ಕೊಂಡ್ ಬರ್ಬೇಕಾದ್ರೆ ಒಂದು ಬೋರ್ಡ್ ಕಾಣುತ್ತೆ, ಜಯಮಹಲ್ ಪಾರ್ಕ್ ಅಂತ. ಆ ಪಾರ್ಕ್ ಬೋರ್ಡ್ ಇಲ್ಲಿದೆ ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ? ಇಲ್ಲಿದೆ ನೋಡಿ, ಜಯಮಹಲ್ ಪಾರ್ಕ್. ಅವಾಗಿತ್ತು ನೋಡಿ ಇದು. ಹುಡ್ಕಾಡಿ ತಡ್ಕಾಡಿ ಈ ಬೋರ್ಡ್ ಹುಡ್ಕಿದ್ದೀನಿ ನಾನು. ಆ ಕಾರ್ನ ನಿಲ್ಲಿಸ್ತಾರೆ ಆರ್ತಿಯವರು. ಆರ್ತಿಯವ್ರ ಕಾರ್ ತಂದು ನಿಲ್ಲಿಸಿದಾಗ ನೀವೊಂದು ಗಮನಿಸ್ಬೋದು, ಈ ಗ್ರಿಲ್ ಇದೆ ನೋಡಿ, ಈ ಗ್ರಿಲ್ ಅವತ್ತಿಗೂ ಇದೆ ಇವತ್ತಿಗೂ ಇದೆ. ಆ ವೈಟ್ ಕಲರಲ್ಲಿ ಸಿಮೆಂಟ್ ಇದರಲ್ಲಿ ಬ್ಲಾಕಲ್ಲಿ ಅವರು ಈ ಗಿಡನ ನೆಟ್ಟಿದ್ರು. ಇವತ್ತು ನೋಡಿ 47 ವರ್ಷ ಆದ್ಮೇಲೆ ಈ ಮರ ಹೇಗೆ ಬೆಳೆದಿದೆ.
ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ ಇರು.
ಏನ್ 2 ರೂಪಾಯಿ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋದು?
ಏನು?
ಏನ್ ಅಡ್ಜಸ್ಟ್ ಮಾಡ್ಕೊಳ್ಳೋದು 2 ರೂಪಾಯಿ ಇಟ್ಕೊಂಡು?
ಏನ್ ಹಂಗೆಲ್ಲ ಕೈ ತೋರಿಸ್ತೀಯ ನೀನ್ ನನ್ಗೆ? ಏನ್?
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ. ಮೊನ್ನೆ ನಾನು ಇದೇ ವಠಾರದ ಬಗ್ಗೆ ಹೇಳಿದ್ದೆ, ನಿಮಗೆಲ್ಲ ಗೊತ್ತಿರ್ಬೋದು. ಇದು ಗೌರಿ ಗಣೇಶ ಸಿನಿಮಾದ ವಠಾರ. ಆದರೆ ಇವತ್ತು ನಾನು ನಿಮಗೆ ಮತ್ತೊಂದು ಅಂದರೆ 47 ವರ್ಷ ಹಿಂದಿನ ಸಿನಿಮಾ ಯಾವ್ದು ಗೊತ್ತಾ? ಮುಯಿಗೆ ಮುಯಿ. ನಮ್ಮ ವಿಷ್ಣುವರ್ಧನ್ ಅವರು ಹಾಗೆ ಶ್ರೀನಾಥ್ ಅವರು, ಅಂಬರೀಷ್ ಅವರು ನಟಿಸಿರುವಂತಹ ಸಿನಿಮಾ ಇದು. ಈ ಸಿನಿಮಾದಲ್ಲಿ ಅಂಬರೀಷ್ ಅವ್ರು ಏನಿರ್ತಾರೆ, ವಿಷ್ಣುವರ್ಧನ್, ಶ್ರೀನಾಥ್ ಅವರು ಇವರೆಲ್ಲ ಅಣ್ಣ ತಮ್ಮದಿರಾಗಿರ್ತಾರೆ. ಬಟ್ ಚಿಕ್ಕ ವಯಸ್ಸಲ್ಲೇ ಇವರೆಲ್ಲ ಬೇರೆ ಬೇರೆ ಆಗ್ಬಿಡ್ತಾರೆ. ಇವರೆಲ್ಲ ಸೇರೋದು ಹಾಗೇನೆ ಅವ್ರು ಬೇರೆ ಆಗೋದಕ್ಕೆ ಕಾರಣವಾಗಿದ್ದಂತಹ ವಿಲನ್ನ ಕೊಲ್ಲೋದೇ ಅವರ ಮೇನ್ ಇಂಟೆನ್ಷನ್ ಆಗಿರುತ್ತೆ. ದೊಡ್ಡವರಾದ್ಮೇಲೆ ಅದೆಲ್ಲ ಸಿಗುತ್ತೆ. ಒಂದು ಅದ್ಭುತವಾದ ಸಿನಿಮಾ, ನೀವು ನೋಡಲೇಬೇಕು. ಈ ಸಿನಿಮಾದ ಮೇಕಿಂಗ್ ಅಂದರೆ ಎಲ್ಲೆಲ್ಲಿ ಶೂಟ್ ಆಗಿತ್ತು ಒಂದು 3-4 ಸೀನ್ಗಳನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ. ತುಂಬ ಕಷ್ಟ ಬಿದ್ದು, ಯಾಕೆಂದರೆ ನಿಮಗೆ ಗೊತ್ತು 47 ವರ್ಷದ ಹಿಂದೆ ಮ್ಯಾಕ್ಸಿಮಮ್ ನಾನು ನೀವು ಯಾರೂ ಇನ್ನೂ ಹುಟ್ಟೇ ಇರೋದಿಲ್ಲ. ಸೊ ಆ ಸಿನಿಮಾನ ನಾನು ಇವತ್ತು ತೊಗೊಂಬಂದಿದ್ದೀನಿ. ದಯವಿಟ್ಟು ಕಂಪ್ಲೀಟಾಗಿ ನೋಡಿ, ಹಾಗೆಯೇ ಮ್ಯಾಚ್ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೇ ನೋಡಿ ಆ ಜನತಾ ಬಜಾರು. 47 ವರ್ಷದ ಹಿಂದೆ ಜನತಾ ಬಜಾರ್ ಅಂತ ಅಲ್ಲಿ ಬರ್ದಿರುತ್ತೆ ನೋಡಿ. ಆ ಇದಕ್ಕೂ ಈ ಇದಕ್ಕೂ ಇವಾಗ ಬೋರ್ಡ್ ಹೋಗಿದೆ. ಇನ್ನೊಂದೇನಂದ್ರೆ ಬಿಲ್ಡಿಂಗ್ ಹೊಡೆದಾಕಿ ಮತ್ತೆ ಕಟ್ಟಿದ್ದಾರೆ ಅಂತ ಇಲ್ಲಿನವರೇ ಹೇಳಿದ್ದಾರೆ. ಬಟ್ ಇದೇ ಜನತಾ ಬಜಾರು, ಇದೇ ಜನತಾ ಬಜಾರ್ ಎದುರುಗಡೆನೆ ಆರ್ತಿ ಆ ಫಿಲಮಲ್ಲಿ ಏನಿರುತ್ತೆ ಮುಯಿಗೆ ಮುಯಿ ಆ ಫಿಲಮಲ್ಲಿ ಆರತಿ ಅವರು ಕಿಡ್ನಾಪ್ ಆಗೋದು ಇಲ್ಲೇನೆ. ನೀವು ನೋಡ್ಬೋದು, ಫಸ್ಟು ಈ ಜನತಾ ಬಜಾರ್ ಇಲ್ಲೊಂದು ಜೀಪ್ ನಿಂತಿರುತ್ತೆ. ಈ ಜೀಪ್ ನಿಂತಿರೋ ಎದುರುಗಡೆನೆ ಈ ಕಾರ್ ಏನು ನಿಂತಿದೆ, ಒಂದು ಸ್ವಲ್ಪ ಹಿಂದೆಗಡೆ ಇಲ್ಲಿ ಬಂದು ಆ ಕಾರ್ನ ನಿಲ್ಲಿಸ್ತಾರೆ ಆರತಿಯವರು. ಆರತಿಯವ್ರ ಕಾರ್ ತಂದು ನಿಲ್ಲಿಸಿದಾಗ ನೀವೊಂದು ಗಮನಿಸ್ಬೋದು, ಈ ಗ್ರಿಲ್ ಇದೆ ನೋಡಿ, ಈ ಗ್ರಿಲ್ ಅವತ್ತಿಗೂ ಇದೆ ಇವತ್ತಿಗೂ ಇದೆ. ಆ ವೈಟ್ ಕಲರಲ್ಲಿ ಸಿಮೆಂಟ್ ಇದರಲ್ಲಿ ಬ್ಲಾಕಲ್ಲಿ ಅವರು ಈ ಗಿಡನ ನೆಟ್ಟಿದ್ರು. ಇವತ್ತು ನೋಡಿ 47 ವರ್ಷ ಆದ್ಮೇಲೆ ಈ ಮರ ಹೇಗೆ ಬೆಳೆದಿದೆ. ಸೊ ಇದು ಆಮೇಲೆ ಬರ್ತೀನಿ. ಸೊ ಅದಕ್ಕೂ ಮುಂಚೆ ಈ ಗ್ರಿಲ್ ನೋಡ್ಬೋದು ನೀವು. ಈ ಗ್ರಿಲ್ ಇವತ್ತಿಗೂ ಇದೆ ಅವತ್ತಿಗೂ ಇದೆ. ನೀವು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲೇ ಬಂದು ಆರತಿ ಅಮ್ಮವರು ಕಾರ್ ನಿಲ್ಲಿಸಿ ಹೀಗೆ ಸೀದಾ ಒಳಗಡೆ ಹೋಗ್ತಾರೆ ಜನತಾ ಬಜಾರ್ಗೆ. ಆದರೆ ಸೀನ್ ಇದ್ರವರೆಗೂ ಬರಲ್ಲ. ಇಲ್ಲಿ ಬರ್ತಾ ಇದ್ದಂಗೆ ಏನಾಗುತ್ತೆ ಅಂದರೆ, ಹಿಂದೆಗಡೆ ವಿಲನ್ಸ್ ಅವ್ರ ಕಾರ್ ಬರುತ್ತೆ. ಕಾರ್ ಬಂದು ಇಲ್ಲಿ ನಿಲ್ಲುತ್ತೆ. ಇಲ್ಲಿ ನಿಂತಾಗ್ಲೂ ನೋಡ್ಬೋದು, ಅವ್ರು ಇವರ ಏನು ಮಾಡ್ತಾರೆ, ವಿಲನ್ ಏನು ಮಾಡ್ತಾರೆ, ಸಿಗ್ನಲ್ ಕೊಡ್ತಾರೆ, ಹೀಗೆ ಒಳಗಡೆ ಹೋದ್ರು ಜನತಾ ಬಜಾರ್ಗೆ ಅಂತ. ಸೊ ಆ ಕಾರ್ನ ಬಂದು ನಿಲ್ತಾ ಇದ್ದಂಗೆನೆ ಹಿಂಗೆ ಪ್ಯಾನ್ ಮಾಡಿದ್ರೆ ಇಲ್ಲೊಂದು ಕಾರ್ ಬರುತ್ತೆ. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲೇ ಆಗಿರೋದು ಅನ್ನೋಕ್ಕೆ ಇಲ್ಲಿ ನಮ್ಮ ಹೀರೋ ವಿಷ್ಣುವರ್ಧನ್ ಸರ್ ಏನಿದ್ದಾರೆ, ಅವರು ಟ್ಯಾಕ್ಸಿ ಡ್ರೈವರ್ ಆಗಿರ್ತಾರಲ್ಲ, ಅವ್ರು ಬಂದು ಗಾಡಿನ ಇಲ್ಲಿ ನಿಲ್ಲಿಸ್ತಾರೆ. ಇಲ್ಲಿ ನಿಲ್ಲಿಸೋದಾಗ್ಲೂ ನೀವು ಗಮನಿಸ್ಬೋದು. ನಾನು ಇನ್ನೊಂದು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಈ ಗ್ರಿಲ್ ಮತ್ತೆ ಕಾಣುತ್ತೆ ನೋಡಿ ಅಲ್ಲಿ, ಇದು ಮ್ಯಾಚ್ ಆಗುತ್ತೆ ನೋಡಿ. ಈ ಇದಿದೆಯಲ್ಲ ಗ್ರಿಲ್ ಜೊತೆಗೆ ಈ ಪಿಲ್ಲರ್ ತರ ಇದೆ ನೋಡಿ, ಅದಕ್ಕೂ ಇದಕ್ಕೂ ಒಂದೇ ತರ ಇದೆ ನೋಡಿ. ಇದ್ರ ಪಕ್ಕ ನೋಡಿ ಇಲ್ಲೊಂದು 3-4 ಕಾಣಿಸುತ್ತೆ. ಈ 3-4 ಆ ಫ್ರೇಮಲ್ಲಿ ಇದೆ ನೋಡಿ. ಇಲ್ಲೇನೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಗಾಡಿ ನಿಲ್ಲಿಸಿ ಟ್ಯಾಕ್ಸಿ ಇಲ್ದ ಇಳಿದು ಕಸ್ಟಮರ್ ಹತ್ರ ದುಡ್ಡು ತಗೊಳ್ಳೋದು. ಅದಕ್ಕೆ ಮ್ಯಾಚಿಂಗ್ ನಾನು ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಈ ಗ್ರಿಲ್ ಇದೆ ನೋಡಿ, ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಇಲ್ಲಿ ವಿಲನ್ಸ್ ಅವ್ರ ಕಾರ್ ನಿಂತಿರುತ್ತೆ. ಸೊ ಈ ವಿಲನ್ಸ್ ಅವ್ರ ಕಾರ್ ಮುಂದೆಗಡೆ ಆರತಿ ಅಮ್ಮವ್ರ ಕಾರ್ ನಿಂತಿರುತ್ತೆ. ಅವಾಗ ಒಂದು ಕಟ್ಟೆ ಕಟ್ಟಿ ಒಂದು ಸೊಸಿ ಇರುತ್ತಲ್ಲ 47 ವರ್ಷದ ಹಿಂದೆ, ಇವಾಗ ನೋಡಿ ಮರ ಆಗಿದೆ. ಆಮೇಲೆ ಇನ್ನೊಂದು ಈ ಗೇಟ್ ಸಹ ಮ್ಯಾಚ್ ಆಗುತ್ತೆ. ಅದು ಮುಂದಿನ ಇವಾಗ ನೆಕ್ಸ್ಟ್ ಸೀನಲ್ಲಿ ನಾನು ಹೇಳ್ತೀನಿ ನೋಡಿ. ಆದ್ರೆ ಅದಕ್ಕೂ ಮುಂಚೆ ನೀವು ನೋಡ್ಬೋದು, ಇಲ್ಲಿ ನಾನು ಹೇಳಿದ್ನಲ್ಲ ವಿಷ್ಣುವರ್ಧನ್ ಸರ್ ಅವರ ಕಾರ್ ಬಂದು ನಿಲ್ಲುತ್ತೆ ಅಂತ. ಆದ್ರೆ ಆ ಕಾರು ಬರೋದಕ್ಕಿಂತ ಮುಂಚೆ ನೀವು ನೋಡ್ಬೋದು, ಇಲ್ಲಿ ಈ ಸೀನ್ ನೋಡಿ, ಇಲ್ಲಿ ಟರ್ನ್ ಆಗುತ್ತೆ ಅವ್ರ ಕಾರು ಟ್ಯಾಕ್ಸಿ. ಆ ಕಾರ್ ಟ್ಯಾಕ್ಸಿ ಟರ್ನ್ ಆಗ್ಬೇಕಾರೆ ಈ ಇದು ಕಾಣುತ್ತೆ ನೋಡಿ. ನಾನು ಮುಂದೆ ಹೋಗಿ ಮ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲೊಂದು ತೆಂಗಿನ ಮರ ಮತ್ತೆ ಮರ ಎರಡೂ ಬರುತ್ತೆ. ಆ ಫ್ರೇಮ್ ನೋಡಿ ನೀವು ಫಸ್ಟ್ ಹೇಳ್ತೀನಿ ನೋಡಿ. ಆ ಟ್ಯಾಕ್ಸಿ ಈ ಕಡೆಯಿಂದನೇ ಬಂದು ಹೀಗೆ ಬರೋದದು. ಆದರೆ ಬರ್ಬೇಕಾರೆ ನೀವು ನೋಡ್ಬೋದು ಹಿಂದೆಗಡೆ ಕಾಂಪೌಂಡ್ ಇದೆ. ಆ ಕಾಂಪೌಂಡು, ತೆಂಗಿನ ಮರ, ಆ ಮರ ಇದೆಯಲ್ಲ, ಆ ಮರ ಇಲ್ಲಿದೆ ನೋಡಿ, ತೋರಿಸ್ತೀನಿ. ಆ ಮರ 47 ವರ್ಷದ ಹಿಂದೆ ಹೇಗಿತ್ತು ಹೀಗೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಆ ಮರ. ಆಮೇಲೆ ಈ ಫಸ್ಟ್ ನೋಡಿ, ಈ ಕಾಂಪೌಂಡ್ ನೋಡಿ, ಈ ಕಾಂಪೌಂಡು ಸೇಮ್ ಡಿಟ್ಟೋ ಹಾಗೆ ಇದೆ ನೋಡಿ ಈಗ್ಲೂ.
ನೋಡಿ, ಆ ಕಾರ್ ಹಿಂದೆಗಡೆ ಬರೋ ಈ ಕಾಂಪೌಂಡ್ ನೋಡಿ ಹಾಗೇ ಇದೆ, ಒಂದು ಸ್ವಲ್ಪ ಡೌನ್ ಹೋಗಿದೆ, ಯಾಕೆಂದ್ರೆ ಮತ್ತೆ ರೋಡ್ಗಳು ಮಾಡಿ ಮಾಡಿ ಮಾಡಿ. ಆದರೆ ಈ ಮರ ಇದೆ ನೋಡಿ, ಆ ಇದರಲ್ಲಿ ಆ ಮರ ಇದೇನೆ, ಈಗ ಈ ಮಟ್ಟಕ್ಕೆ ಬೆಳೆದಿದೆ. ಸೊ ಇದು ಮರ ಇಲ್ಲ ಆದರೆ ಅಲ್ಲಿ ತೆಂಗಿನ ಮರ ಕಾಣಿಸ್ತಿತ್ತಲ್ಲ, ಆ ತೆಂಗಿನ ಮರ ತೋರಿಸ್ತೀನಿ ನೋಡಿ. ಆ ತೆಂಗಿನ ಮರ ಹೇಗಿದೆ ಅಂದರೆ ಹೀಗಾಗಿದೆ ನೋಡಿ ತೆಂಗಿನ ಮರ. ಇಷ್ಟಿತ್ತದು, ಚಿಕ್ಕ ಸಸಿ ಥರ ಇತ್ತು, ಬಟ್ ಇವಾಗ ಈ ಥರ ಮರ ಬೆಳೆದಿದೆ. ಇಲ್ಲಿದೆ ನೋಡಿ ತೆಂಗಿನ ಮರ, ಫುಲ್ಲು ಹೈಟ್ ಹೋಗ್ಬಿಟ್ಟಿದೆ. ಈ ಸೀನ್ ನಡೆಯೋದು ಇಲ್ಲೇನೆ. ಆಮೇಲೆ ಕಾಂಪೌಂಡ್ ನಾನು ಆಗಲೇ ಹೇಳ್ದಾಗೆ ಕಾರ್ ಹಿಂದಗಡೆ ಕಾರು ಬಂದು ಹೀಗೆ ಪಾಸ್ ಆಗೋದು, ಟ್ಯಾಕ್ಸಿ, ನಮ್ಮ ವಿಷ್ಣುವರ್ಧನ್ ಸರ್ ಅವರ ಟ್ಯಾಕ್ಸಿ ಹೋಗೋದು. ಸೊ ಮತ್ತೊಮ್ಮೆ ಆ ಫ್ರೇಮ್ ತೋರಿಸ್ತೀನಿ ನೋಡಿ, ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ಈ ಕಾಂಪೌಂಡ್ ಮ್ಯಾಚ್ ಆಗುತ್ತೆ, ಅಲ್ಲಿ ತೆಂಗಿನ ಮರನೂ ಮ್ಯಾಚ್ ಆಗುತ್ತೆ. ಸೊ ಆ ಮರನೂ ಮ್ಯಾಚ್ ಆಗಿ ಸೀದಾ ಇಲ್ಲಿ ಬಂದು ಇಲ್ಲಿ ನಿಲ್ಲುತ್ತೆ. ಮುಂದೆ ಅವ್ರ ಮುಂದೆಗಡೆ ವಿಲನ್ದು ಇದು ಕಾರು, ಅದ್ರ ಮುಂದೆಗಡೆ ಆರತಿಯವರು. ನೆಕ್ಸ್ಟ್ ಫ್ರೇಮಲ್ಲಿ ನೀವು ನೋಡ್ಬೋದು ಆರತಿಯವರು ಜನತಾ ಬಜಾರಿಂದ ವಾಪಸ್ ಬರ್ತಾರೆ. ಈ ಫ್ರೇಮಲ್ಲಿ ಬರ್ತಾರೆ ನೋಡಿ, ಶಾಪಿಂಗ್ ಮುಗಿಸ್ಕೊಂಡು ಈಗ ಬಂದು ತಮ್ಮ ಕಾರ್ ಕಡೆ ಬರ್ತಾ ಇರ್ತಾರೆ. ಆದ್ರೆ ಈ ಫ್ರೇಮಲ್ಲಿ ನೋಡ್ಬೋದು ಈ ಗೇಟ್ ಇದೆ ನೋಡಿ. ಈ ಗೇಟ್ ಮೊದಲು ಸಿಲ್ವರ್ ಕಲರ್ ಇತ್ತು, ಈಗ ಬ್ಲ್ಯಾಕ್ ಕಲರ್ ಆಗಿದೆ. ಈ ಗ್ರಿಲ್ಲು ಸಹ ಇದೆ ನೋಡಿ, ಆಗಿತ್ತ ಈಗಿತ್ತ. ಅದ್ರ ಮುಂದೆ ಇದ್ದಿದ್ದ ಆ ವೈಟ್ ಕಲರ್ದು ಇದೆ ನೋಡಿ, ಅದು ಹೊಡೆದಾಕಿ ಈ ಮರ ಇಷ್ಟು ಹೆಮ್ಮರವಾಗಿ ಬೆಳೆದಿದೆ. ಸೊ ಈ ಗೇಟ್ ಇಲ್ಲಿ ಮ್ಯಾಚ್ ಆಗುತ್ತೆ ನೋಡಿ, ಈ ಗೇಟ್ ಇಲ್ಲಿ ಮ್ಯಾಚ್ ಆಗುತ್ತೆ, ಅಲ್ಲೇ ಗ್ರಿಲ್ಲು ಸಹ ಮ್ಯಾಚ್ ಆಗುತ್ತೆ. ಇದ್ರ ಒಳಗಡೆಯಿಂದ ಅಲ್ಲಿ ಹಿಂದೆಗಡೆ ಒಂದು ಸ್ಕೂಲ್ ವ್ಯಾನ್ ತರ ನಿಂತಿರುತ್ತೆ, ಅಥವಾ ಜನತಾ ಬಜಾರ್ ಅವ್ರದ್ದೇ ವ್ಯಾನ್ ನಿಂತಿರುತ್ತೆ. ಅವ್ರ ಹಿಂದಿಂದ ಸೀದಾ ಬಂದು ಆರತಿ ಅಮ್ಮ ಅವರು ಇಲ್ಲಿ ಕಾರ್ ನಿಂತಿರುತ್ತೆ, ಈ ಕಾರ್ನ ಹತ್ತುತ್ತಾರೆ. ಈ ಟೈಮ್ನಲ್ಲಿ ವಿಲನ್ಸ್ ಅವ್ರ ಕಾರು ಸಹ ಹಿಂದೆಗಡೆ ಏನ್ ನಿಂತಿರುತ್ತೆ ಅವ್ರು ಬಂದು ಪಕ್ಕದಲ್ಲಿ ನಿಂತ್ಕೊಂಡು ಆರತಿ ಅಮ್ಮ ಅವ್ರನ್ನ ಕಿಡ್ನಾಪ್ ಮಾಡೋದಕ್ಕೆ ಬಲವಂತವಾಗಿ ಎಳ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾರೆ. ಈ ಟೈಮ್ ನಾನು ಆಗ್ಲೇ ಹೇಳ್ದಾಗೆ ವಿಷ್ಣುವರ್ಧನ್ ಅವ್ರು ಹೇಳದ್ನಲ್ಲ, ಅವ್ರ ಕಾರ್ ಇಲ್ಲಿ ನಿಂತಿರುತ್ತೆ. ಅವರು ಇಲ್ಲಿ ಕಿಡ್ನಾಪ್ ಆಗ್ತಾ ಇದ್ದಂತಹ ಆರತಿ ಅಮ್ಮ ಅವ್ರನ್ನ ಕಿಡ್ನಾಪ್ ಆಗ್ತಾ ಇದ್ದಂತಹ ಸೀನ್ನ ನೋಡಿ ಟಕ್ ಅಂತ ಕಾರ್ ಹತ್ಕೊಂಡು ಅವರು ಸಹ ಚೇಸಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದನೇ ಆರತಿ ಅಮ್ಮ ಅವ್ರಿಗೂ ವಿಷ್ಣುವರ್ಧನ್ ಅವ್ರಿಗೂ ಫುಲ್ ಲವ್ ಸ್ಟಾರ್ಟ್ ಆಗುತ್ತೆ. ಈ ಸೀನ್ ನಡೆಯೋದು ಇಲ್ಲೇ ಸ್ನೇಹಿತರೆ. ಇದು ನೀವು ಎಲ್ಲಿದೆ ಅಂತ ಕೇಳೋದಾದ್ರೆ ಇದು ಇರೋದು ಸದಾಶಿವನಗರ ಜನತಾ ಬಜಾರ್ ಅಂತ ಮ್ಯಾಪಲ್ಲಿ ಹಾಕಿದ್ರೆ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ.
ನಾನು ಇಲ್ಲಿರೋರ್ನೇ ಯಾರಿಗಾದ್ರೂ ಗೊತ್ತಿರ್ಬೋದು ಕೇಳೋಣ ಅಂದ್ಕೊಂಡೆ, ಬಟ್ ಯಾರಿಗೂ ಗೊತ್ತಿಲ್ಲ. ನಾನು ಈ ಸೀನ ಮಾಡಿದ್ಮೇಲೆ ಅಲ್ಲೊಂದು ಇಬ್ಬರು ಹಳುಬ್ರಿದ್ರು, ಅವ್ರನ್ನೇ ಮಾತಾಡ್ಸೋಣ ಅಂತ ಹೋದೆ. ಆ ವಿಡಿಯೋನು ತೋರಿಸ್ದೆ, ಅವರು ರಿಯಾಕ್ಷನ್ ಹೇಗಿತ್ತು ನೋಡೋಣ ಬನ್ನಿ.
ಏನ್ ಸರ್ ಹಳೇದಾ?
ಇದೇ ಜನತಾ ಬಜಾರು.
ಜನತಾ ಬಜಾರು.
ಹಾಂ,
ಅವ ಹಂಗಿತ್ತಂತೆ.
ನೋಡಿದ್ರ ಅಲ್ಲಿ ಕಿಡ್ನಾಪ್ ಮಾಡೋದು ಆ ಜಾಗ ಯಾವ್ದು ಹೇಳಿ ಗೊತ್ತಾ ನಿಮ್ಗೆ? ಇವಾಗ ಗುರ್ತಿಡ್ಬೋದಾ ನಿಮ್ಗೆ?
ಇಲ್ಲ ಸರ್.
ಹಾ, ಗುರ್ತಿಡಿಯಕ್ ಆಯ್ತಲ್ವ ಈ ಕಾರ್ ಬರೋದೆಲ್ಲ?
ಇಲ್ಲ ಇಲ್ಲ ಇಲ್ಲ.
ಅಯ್ಯೋ ನೋಡಿ, ನೀವೇ ಇದ್ದೀರಾ 20 ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀರಾ.
ಯಾವ ಫಿಲಮ್ ಸರ್
ಇಲ್ಲೇ ಆಗೋದದು. ಆ ಗೇಟ್ ಎಲ್ಲ ಮ್ಯಾಚ್ ಆಯ್ತದ ನೋಡ್ರಿ.
vishnuvardhan ನೋಡಿ ಸರ್, ನಿಮ್ಮ ಮೇಲೆ ಜನತಾ ಬಜಾರ್.
ಜನತಾ ಬಜಾರು.
ಎಷ್ಟು ವರ್ಷ ಹಿಂದೆ ಸರ್ ಇದು?
78.
78. ನಾವೇ ಚಿಕ್ಕ ಹುಡುಗ ಸರ್ ಆಗ.
ನೀವು ಫಿಲಮ್ ಆದ್ರೂ ನೋಡ್ಬೇಕು ತಾನೆ, ಜಾಗ ಇಲ್ಲ ಇದ್ದಿತ್ತು ಅಂತ.
అవుట్రా ಇದು ಶೂಟಿಂಗ್ ಸೀಸನ್ ಎಟ್ಲುಂది? ಸೂಪರ್ ಆಗಿದೆ. ಇವಾಗ ಇದನ್ನ ಗೂಗಲ್ಗೆ ಅಪ್ಲೋಡ್ ಮಾಡೋದಾ?
ಹಾ,
ಮರ್ಯಾದೆ ಇಲ್ದಿದ್ದನ್ಗಳು ಮರ್ಯಾದೆ ವಿಷಯ.
ನೀನೊಬ್ಬರಿಗೆ ಮರ್ಯಾದೆ ಏನ್ ನಮ್ಗೆ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ?
ಈ ಸೀನ್ ನಡೆಯೋದು ಇದೇ ರೋಡಲ್ಲಿ ನೋಡಿ ಸ್ನೇಹಿತರೆ. ಒಂದ್ ಕಡೆ vishnuvardhan ಅವ್ರ ಗಾಡಿ ಟ್ಯಾಕ್ಸಿ ಓಡಿಸ್ಕೊಂಡ್ ಬರ್ತಾ ಇರ್ತಾರೆ, ಪಕ್ಕದ ಶ್ರೀನಾಥ್ ಅವ್ರು ಇರ್ತಾರೆ. ಅವ್ರು ಬಂದು ಗಾಡಿ ನಿಲ್ಲೋದು ಇಲ್ಲೇನೆ. ಇದೇನಿದು ಬಿಲ್ಡಿಂಗು ಬೇರೆ ತರ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಬಿಲ್ಡಿಂಗ್ 47 ವರ್ಷ ಸ್ನೇಹಿತರೆ ಎಲ್ಲಿರುತ್ತೆ? ಸೊ ಈ ಬಿಲ್ಡಿಂಗ್ ನೋಡ್ದಕ್ಕೆ ಇದಾಗಿದೆ. ಬಟ್ ಈ ಕಡೆ ರೈಟ್ ಸೈಡಲ್ಲಿ ನೋಡ್ಬೋದು ಪಾರ್ಕ್ ಇರುತ್ತಲ್ಲಿ. ಆದರೆ ಈ ಪಾರ್ಕುನು ಸ್ವರೂಪ ಬದಲಾಗಿದೆ. ಈ ರೋಡಲ್ಲಿ ಇಲ್ಲೇ ಬಂದು ಶ್ರೀನಾಥ್ ಅವರು ಮತ್ತು vishnuvardhan ಅವರು ಬಂದು ಇಲ್ಲಿ ಕಾರಲ್ಲಿ ಕುತ್ಕೊಳ್ಳೋದು. ಅವರು ಶ್ರೀನಾಥ್ ಅವರು ಒಂದು ಚೇಸ್ ಮಾಡಬೇಕಾಗಿರುತ್ತೆ ಒಂದು ಗಾಡಿನ ವಿಲನ್ ಅವ್ರನ್ನ. ಅವರು ಹೋಗಿ ಟ್ಯಾಕ್ಸಿ ಹತ್ತುತ್ತಾರೆ vishnuvardhan ಅವರು. ಅವರು ಫುಲ್ ಬೆಂಗಳೂರೆಲ್ಲ ಸುತ್ತಾಕ್ಸಿ ಹಿಂದೆಗಡೆನೆ ಬಂದು ಬಂದು ಬಟ್ ಮಿಸ್ ಆಗ್ತಾರೆ. ಇಲ್ಲಿ ಬಂದು ನಿಂತ್ಕೊಂಡು ಜಗಳ ಆಡ್ತಾರೆ, ಆ ಕಾರ್ನ ಇದು ಮಾಡಬೇಕಾಗಿತ್ತು ಅಂತ. ಆಗ ನೋಡ್ಬೋದು ಅವರು ಕಾಸು ಕೇಳ್ತಾರೆ, 28 ರೂಪಾಯಿ ಇದ್ದಾಗಿರುತ್ತೆ, ಬಟ್ 2 ರೂಪಾಯಿ ಇರುತ್ತೆ. ಶರ್ಟೆಲ್ಲ ಬಿಚ್ಚಕ್ಕೆಲ್ಲ ಹೋಗ್ತಾರೆ. ಬಟ್ ಆಗ ಮಂಜುಳಾ ಅವ್ರು ಎಂಟ್ರಿ ಆಗ್ತಾರೆ, ಈ ಕಡೆಯಿಂದ ಎಂಟ್ರಿ ಆಗ್ತಾರೆ.
ಏನ್ ಮಾಡ್ತಿದ್ದಿ ಗುರು ಇಲ್ಲಿ?
ಓ ನೀನಾ ಪಿಕ್ ಪ್ಯಾಕೆಟ್ ರಾಣಿ?
ನೀವು ನೋಡ್ಬೋದು ಏನಪ್ಪ ಸಾಕ್ಷಿ ಇಲ್ಲೇ ಆ ಸೀನ್ ನಡೆದಿರೋದಕ್ಕೆ ಅನ್ನೋದಕ್ಕೆ. ಇಲ್ಲಿ ನೋಡಿ ಸ್ನೇಹಿತರೆ, ಮಂಜುಳಾ ಅವರು ಫಸ್ಟಿಗೆ ನಡ್ಕೊಂಡ್ ಬರ್ಬೇಕಾದ್ರೆ ಒಂದು ಬೋರ್ಡ್ ಕಾಣುತ್ತೆ, ಜಯಮಹಲ್ ಪಾರ್ಕ್ ಅಂತ. ಆ ಪಾರ್ಕ್ ಬೋರ್ಡ್ ಇಲ್ಲಿದೆ ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ? ಇಲ್ಲಿದೆ ನೋಡಿ, ಜಯಮಹಲ್ ಪಾರ್ಕ್. ಅವಾಗಿತ್ತು ನೋಡಿ ಇದು. ಹುಡ್ಕಾಡಿ ತಡ್ಕಾಡಿ ಈ ಬೋರ್ಡ್ ಹುಡ್ಕಿದ್ದೀನಿ ನಾನು. ಈ ಜಯಮಹಲ್ ಪಾರ್ಕ್ ಬೋರ್ಡ್ ಇದೆಯಲ್ಲ, ಆ ಬೋರ್ಡು ಮಂಜುಳಾ ಅವ್ರು ಏನಿರ್ತಾರೆ ಅವ್ರು ಬಂದು ಈ ಕಡೆಯಿಂದ ಪಾಸ್ ಆಗ್ಬೇಕಾದ್ರೆ ಆ ಬೋರ್ಡ್ ಸಿಗುತ್ತೆ. ಆ ಪಾರ್ಕ್ ಇರೋದು ಇಲ್ಲೇನೆ. ಸೊ ಇಲ್ಲಿ ನೋಡ್ಬೋದು, ಈ ಪಾರ್ಕ್ ಇದೆಯಲ್ಲ, ಈ ಪಾರ್ಕ್ ಹತ್ರ ನೀವು ಆ ಫ್ರೇಮಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಹಳ್ಳ ಇರುತ್ತೆ, ಅಲ್ಲಿ ನೀರೆಲ್ಲ ಇರುತ್ತಲ್ಲ, ಆ ನೀರು ಇಲ್ಲೂ ಇದೆ ನೋಡಿ. ನೋಡಿ ಇದೆ, ಈ ಹಳ್ಳ ಇಲ್ಲೇ ಇದೆ ನೋಡಿ.
ಸೊ ಇಲ್ಲಿ ನೀರಿರೋದು ಆ ಫ್ರೇಮಲ್ಲೂ ಕಾಣಿಸುತ್ತೆ. ಸೊ ಈ ಸೀನ್ ನಡೆದಿರೋದು ಇಲ್ಲೇನೆ. ಸೊ ನಾನು ನೆಕ್ಸ್ಟ್ ಸೀನ್ ಹೇಳೋದಕ್ಕಿಂತ ಮುಂಚೆ ನಾನು ಇಷ್ಟೊಂದೆಲ್ಲ ವೀಡಿಯೋಸ್ ಮಾಡ್ತೀನಿ, 45, 50 ವರ್ಷ, 30 ವರ್ಷ ಹಿಂದಿನ ಸಿನಿಮಾಗಳದ್ದೆಲ್ಲ ನಾನು ಮಾಡ್ತಾ ಇರ್ತೀನಿ. ಕಷ್ಟ ಆಗುತ್ತಲ್ವ, ಹುಡುಕ್ಬೇಕು, ತಡುಕ್ಬೇಕು, ಕೇಳಬೇಕು, ವಿಚಾರಿಸ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇದೆಲ್ಲ ನಿಮಗೆ ಆದ್ರೂ ವೀಡಿಯೋಗಳನ್ನ ಮಾಡಿ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಲೈಕ್ ಬಟನ್ ಪಕ್ಕ ಶೇರ್ ಇದೆ, ಅದ್ರ ಪಕ್ಕ ಒಂದು ಇದಿದೆ ನೋಡಿ thanks ಅಂತ, ಅಲ್ಲಿ ನೀವು thanks button ಒತ್ತಿದ್ರೆ ನೀವು ಒಂದಷ್ಟು ಅಮೌಂಟ್ನ ನನಗೆ ಕೊಡ್ಬೋದು. ಅಂದರೆ 40 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಎಷ್ಟು ಸರಿ ಅನ್ಸುತ್ತೋ ಅಷ್ಟು ಕೊಡಿ, ಎಷ್ಟು ಖುಷಿ ಆಗುತ್ತೋ ಅಷ್ಟು ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಂದುವರಿಸ್ತೀನಿ ನೋಡಿ. ಈ ಸಿನಿಮಾದಲ್ಲಿ ಒಂದು ದಿನಸಿ ಅಂಗಡಿ ಬರುತ್ತೆ ಸೀನಲ್ಲಿ. ಈ ದಿನಸಿ ಅಂಗಡಿ ಯಾಕೆ ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ಈ ದಿನಸಿ ಅಂಗಡಿ ಬಗ್ಗೆ ಲಾಸ್ಟಲ್ಲಿ ಅಂದರೆ ನಿಮ್ಮ ಫಿಲಮ್ ಸ್ಟಾರ್ಟಿಂಗ್ ಟೈಮಲ್ಲೇ ನೇಮ್ ಬೋರ್ಡಲ್ಲಿ ತೋರಿಸ್ತಾನೆ ನೋಡಿ, ನಿರಂಜನ್ ಸ್ಟೋರ್ಸ್ ಅಂತ, ಲಾಸ್ಟಿಂದ ಮೂರನೇದು. ಈ ನಿರಂಜನ್ ಸ್ಟೋರ್ಸು ಶೇಷಾದ್ರಿಪುರಮಲ್ಲಿರೋ ನಿರಂಜನ್ ಸ್ಟೋರ್ಸು ನನಗೆ ಸಿಕ್ಕಿದೆ. ಹಾಗಾದರೆ ಎಲ್ಲಿದೆ, ಬನ್ನಿ ಅಲ್ಲಿಗೆ ಹೋಗೋಣ. ಇದೇ ನೋಡಿ Niranjan stores, number 182, first main, Seshadripuram, Bengaluru 20. ಇದು ಇವಾಗ ಬೇರೆ ಅಂಗಡಿ, ಆವಾಗ ದಿನಸಿ ಅಂಗಡಿ ಇತ್ತು. ನಾನು ಇಲ್ಲಿನ ಓನರ್ನ ಕೇಳಿದೆ, ಅವ್ರ ಮಗ ಇದ್ದಾರೆ. ಅವ್ರ ಮಗ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ವೀಡಿಯೋ ಮಾಡೋದಕ್ಕೆ. ಕೇಳಿದೆ, ದಯವಿಟ್ಟು ಬೇಡಪ್ಪ, ಇವಾಗ ನಾವು ಅಂಗಡಿ ಖಾಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಇದಿರೋದು ಶೇಷಾದ್ರಿಪುರಮಲ್ಲಿ, ಮಲ್ಲೇಶ್ವರಂ ಪಕ್ಕ ಇದೆಯಲ್ಲ ಆ ಶೇಷಾದ್ರಿಪುರಮಲ್ಲಿ. ತುಂಬಾ ಫೋರ್ಸ್ ಮಾಡಿದೆ, ಸರ್ ಒಂದೇ ಒಂದು ಚೂರು ಮಾತಾಡಿ ಆ ಫಿಲಮ್ ಬಗ್ಗೆ ಅಂತ. ಅವರು ಮಾತಾಡಲ್ಲ ಅಂದರು. ಓಕೆ ಪರವಾಗಿಲ್ಲ, ಒಂದು ವೀಡಿಯೋ ಮಾಡ್ಕೊತೀನಿ ಸರ್ ಅಂದೆ, ಓಕೆ ಅಂದರು. ಸೊ ಇದೇ ಆ ನಿರಂಜನ್ ಸ್ಟೋರ್. ಏನು ಆ ಸೀನ್ ಇದೆ ಅಂದರೆ, ಆ ಫಿಲಮಲ್ಲಿ ನಿರಂಜನ್ ಸ್ಟೋರ್ ಅಂತ ಒಂದು ದಿನಸಿ ಅಂಗಡಿನ ಮಾಡ್ಕೊಂಡಿದ್ದಾರೆ. ಆ ದಿನಸಿ ಅಂಗಡಿಗೆ ರೇಷನ್ ಎಲ್ಲ ಸಪ್ಲೈ ಆಗಿದ್ದು ಇದೇ ಅಂಗಡಿಯಿಂದ. ಅದನ್ನು ಅವರು ಕನ್ಫರ್ಮ್ ಮಾಡಿದ್ರು. ಎಸ್, ಕೇವಲ ಮುಯಿಗೆ ಮುಯಿ ಸಿನಿಮಾ ಮಾತ್ರ ಅಲ್ಲ, ರಾಜ್ಕುಮಾರ್ ಸಿನಿಮಾಗಳಿಗೂ ಕೆಲವೊಂದು ಅಂಗಡಿ ಸೀನ್ಗಳಿಗೆ ನಾವು ದಿನಸಿ ಕೊಟ್ಟಿದ್ದೀವಿ ಅಂತ ಇಲ್ಲಿ ಆ ಅಂಗಡಿಯ ಓನರ್ ಹೇಳಿದ್ರು. ಸೊ ಒಂದು ಸ್ವಲ್ಪ ಅವರು ಸಾಥ್ ಕೊಟ್ಟಿದ್ದಿದ್ರು, ಅವ್ರನ್ನ ಮಾತಾಡಿಸ್ತಿದ್ದೆ, ಬಟ್ ಅವರು ಓಕೆ ಅನ್ನಲಿಲ್ಲ. ಸೊ ಇದಿಷ್ಟು ನಾನು ಹೇಳದ್ನಲ್ಲ, ಮುಯಿಗೆ ಮುಯಿ ಸಿನಿಮಾದ ದೃಶ್ಯ, ಅಂದರೆ ಶೂಟಿಂಗ್ ನಡೆದ ಸ್ಥಳ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ thanks ಹೇಳಬೇಕು ಅನ್ಸಿದ್ರೆ ಸೂಪರ್ thanks option ಇದೆ. ನಾನು ಆಗಲೇ ಹೇಳ್ದಾಗೆ ಶೇರ್ ಲೈಕ್ ಬಟನ್ ಮಧ್ಯೆ ಪಕ್ಕದಲ್ಲೇ ಇನ್ನೂ ಒಂದು ಬಟನ್ ಇದೆ ರಿಮಿಕ್ಸ್ ಅಂತ, ಅದ್ರ ಪಕ್ಕದಲ್ಲಿ thanks ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಷ್ಟು thanks ಹೇಳ್ಬೋದು ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಒಂದಿಗೆ ಬುಧವಾರ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಗುಡ್ ಬೈ ಹೇಳ್ತಾ ಇದ್ದೀನಿ. Thank you, thank you very much.